ಪ್ರಾಮಾಣಿಕ ಪೊಲೀಸರಿಗೆ ಇಲ್ಲದ ಸಹಕಾರ ಕಡು ಭ್ರಷ್ಟ ಪೊಲೀಸರಿಗೆ ಯಾಕೆ? ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಕೆಆರ್ಎಸ್ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಿವಾನಂದ ಯಡಹಳ್ಳಿ ಪ್ರಶ್ನೆ. ಹೌದು, ಸರ್ಕಾರದ ಆದೇಶದ ಸಂಖ್ಯೆ CASE 33 C9 2024 Bengaluru ಅನ್ವಯ ಪೊಲೀಸ್ ಇಲಾಖೆಯಲ್ಲಿ ಹಲವು ಪೊಲೀಸ್ ಸಿಬ್ಬಂದಿಗಳನ್ನ ವಿವಿಧ ಸ್ಥಳಗಳಿಗೆ ಕರ್ತವ್ಯ ನಿರ್ವಹಿಸಲು ವರ್ಗಾವಣೆಗೊಳಿಸಿರುವುದು ಉತ್ತಮ ಕೆಲಸವಾಗಿದೆ. ಆದರೆ vijayapura ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯದ ಹೆಸರನ್ನ ನಮೂದಿಸಿ ಓಡಿ ಮೇಲೆ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ 6 ವರ್ಷಗಳ ಕಾಲ ಡಿಎಲ್ ಚಿಗದೂಳ ಸಿಪಿಸಿ 1656 ಈ ಪೊಲೀಸ್ ಪೇದೆಯು ಕರ್ತವ್ಯವನ್ನ ನಿರ್ವಹಿಸಿರುತ್ತಾರೆ. ಸರ್ಕಾರದ ಆದೇಶದಂತೆ ಇವರನ್ನ ಸಂಚಾರಿ ಪಿಎಸ್ನಿಂದ ಗುಣದಾಳ ಪಿಎಸ್ಗೆ ವರ್ಗಾವಣೆಯಾಗ್ತಾರೆ. ಆದರೆ ಅವರು ಕೆಲವೇ ದಿನದಲ್ಲಿ ಮತ್ತೆ ಈಗಾಗಲೇ 6 ವರ್ಷಗಳ ಕಾಲ ಕೆಲಸ ಮಾಡಿರುವ ಗ್ರಾಮೀಣ ಪೊಲೀಸ್ ಠಾಣೆಗೆ ವರ್ಗಾವಣೆಗೊಂಡು ಬಂದು ಈಗ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ವ್ಯಕ್ತಿಯು ಇಸ್ಪೇಟ್, ಮಟ್ಕಾ, ವೇಶ್ಯಾವಾಟಿಕೆ, ಹಫ್ತಾ ವಸೂಲಿ ಸೇರಿ ಅತಿ ಹೆಚ್ಚು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾನೆ. ಅದು ಅಲ್ಲದೆ ಈ ವ್ಯಕ್ತಿಯನ್ನ ಕೋರ್ಟ್ ಕಡತವನ್ನ ವಿಲೇವಾರಿ ಮಾಡಲು ನಿಯೋಜನೆ ಮಾಡಲಾಗಿದೆ. ಈತನಿಂದ ಹಲವಾರು ಸಾಕ್ಷಿಗಳು ನಾಶವಾಗುವ ಸಾಧ್ಯತೆ ಇದೆ. ಒಬ್ಬ ಅಪರಾಧಿಗೂ ಶಿಕ್ಷೆಯಾಗೋದು ಅನುಮಾನ ಮೂಡಿಸಿದೆ. ಕೂಡಲೇ ಸರ್ಕಾರದ ಆದೇಶದಂತೆ ಮಾತೃಸ್ಥಾನದಿಂದ ವರ್ಗಾವಣೆಗೊಳಿಸುವಂತೆ ಕೋರಿ ಒಬ್ಬ ಅಪರಾಧಿಗೂ ಶಿಕ್ಷೆ ಆಗೋದು ಅನುಮಾನ ಮೂಡಿಸಿದೆ. ಕೂಡಲೇ ಸರ್ಕಾರದ ಆದೇಶದಂತೆ ಮಾತೃಸ್ಥಾನದಿಂದ ವರ್ಗಾವಣೆಗೊಳಿಸುವಂತೆ ಕೋರಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ಮನವಿ ಮಾಡಿಕೊಂಡರು. ನಿರ್ಲಕ್ಷ್ಯ ವಹಿಸಿದರೆ ಉಚ್ಚ ನ್ಯಾಯಾಲಯದಲ್ಲಿ ಕಲಬುರಗಿ ಪೀಠದಲ್ಲಿ ಈ ವಿಷಯ ಕುರಿತು ದಾವೆ ಹೂಡಲು ಅವಶ್ಯಕವಾಗಿರುತ್ತೆ ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಅಶೋಕ್, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಚಡಚಣ, ಕಾರ್ಯದರ್ಶಿ ದುರ್ಗಪ್ಪ ಬೂದಿಹಾಳ್ ಉಪಸ್ಥಿತರಿದ್ದರು.
ಇವತ್ತು ನಾವು vijayapura ಜಿಲ್ಲೆಯ SP office ಮುಂದ್ಗಡೆ ಬಂದಿದ್ದೀವಿ. SP ಆಫೀಸರ್ಗೆ ನಾನು ಇವಾಗ ಒಂದು ಮನವಿಯನ್ನು ಕೊಟ್ಟಿದ್ದೇನೆ. ಯಾಕಂದರೆ vijayapura ಜಿಲ್ಲೆಯಲ್ಲಿ 3,000, ಹತ್ತತ್ರ 3,000 ಪೊಲೀಸ್ ಅಧಿಕಾರಿಗಳು ಕೆಲಸವನ್ನು ಮಾಡ್ತಿದ್ದಾರೆ. ಹಗಲು ರಾತ್ರಿ ಅನ್ನದೇ ಶ್ರಮವಹಿಸಿ ಸಾಕಷ್ಟು ಜನ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಪೊಲೀಸ್ ಅಧಿಕಾರಿಗಳಿಗೆ ನಾನು ಸಲ್ಯೂಟ್ ಮಾಡ್ತಿದ್ದೀನಿ. ಅದ್ರ ಮಧ್ಯದಲ್ಲಿ ಈ 3,000 ಪೊಲೀಸರ ಒಳಗಡೆನೆ ಮಧ್ಯದಲ್ಲಿ ಏನಪ್ಪ ಅಂದ್ರೆ ಒಂದಿಷ್ಟು ಜನ ಇರ್ತಾರೆ, ಒಂದು 50-60 ಜನ ಏನಪ್ಪ ಅಂದ್ರೆ ಬೇರೆ ಥರಕ್ಕೆ ವಿಚಾರಗಳು ಮಾಡುವಂಥ ವ್ಯಕ್ತಿಗಳು ಇರ್ತಾರೆ. ಹಾಗಾಗಿ ನಾನು ಇವತ್ತು ಏನು ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ, ಇದು ನಾನು ಏನು ಮಾಹಿತಿ ಸಂಗ್ರಹಿಸಿದ ಪ್ರಕಾರ ಇವತ್ತು ಅವರಿಗೆ ಕೊಟ್ಟಂಥ ವರ್ಗಾವಣೆಯಲ್ಲಿ ನಡೆದಂಥ ಏನು ಅಕ್ರಮಗಳೇನಿದ್ದಾವೆ, ಇಲ್ಲಿ ಆಗ್ತಕ್ಕಂಥ ವರ್ಗಾವಣೆ ಅಕ್ರಮಗಳನ್ನು ನಾನು ತಿಳಿಸ್ಬೇಕಾಗಿದೆ. ಇಲ್ಲಿ ಏನಾಗ್ತಾಯಿದೆ ಅಂದರೆ, ಸಾಮಾನ್ಯ ಏನು ತಳಹಂತದ ಪೊಲೀಸ್ ಅಧಿಕಾರಿಗಳು ಯಾರು ಏನು ಎಲ್ಲ ತಿಂಗಳ ತಿಂಗಳ ಮಂತ್ಲಿ ತಂದು ಕೊಡ್ತಾನೆ, ಮಟ್ಕ ಆಗಲಿ ಇಸ್ಪೇಟ್ ಆಗಲಿ ಸುಡ್ಗಾಡ್ 108 ದಂಧಗಳು, ಅವೆಲ್ಲ ದಂಧಗಳಿಗೆ ಬೆಂಬಲವನ್ನು ಕೊಡ್ತಕ್ಕಂಥ ವ್ಯಕ್ತಿಗಳನ್ನು ಯಾವ ಸ್ಟೇಷನ್ ಬೇಕೋ ಅದೇ ಸ್ಟೇಷನ್ದಾಗ ಇಡ್ತಾರೆ, ಬೇರೆದವ್ರನ್ನ ಮಾತ್ರ ಎಲ್ಲೆಂದರಲ್ಲಿ ವರ್ಗಾವಣೆ ಮಾಡ್ತಾರೆ. ನಿಮ್ಗೆ ಒಂದು ವಿಷಯ ನಾನು ತಿಳಿಸ್ತೀನಿ ಇಲ್ಲಿ, ದಯವಿಟ್ಟು ಮುಂದೆ ಬರ್ರಿ, ಇವ್ರೆ ಮುಂದೆ ಬರ್ರಿ.
ಇದು ಸರ್ಕಾರನೇ ಹೌದಾ? ಪ್ರಧಾನ ಕಾರ್ಯಾಲಯ ಪೊಲೀಸ್ ಇಲಾಖೆ ಒಂದು ಆದೇಶ ಪತ್ರವನ್ನು ಹೊರಡಿಸುತ್ತೆ. ಏನಂತ ಹೊರಡಿಸುತ್ತೆ ನೋಡ್ರಿ, ಇಲ್ಲಿ ಏನಿದೆ ನಾನು ನಿಮಗೆ ತೋರಿಸ್ತೇನೆ. 5 ವರ್ಷ ಒಂದೇ ಸ್ಥಳದಲ್ಲಿ ಸೇವೆ ಸಲ್ಲಿಸಿದಂತಹ ಸಿಬ್ಬಂದಿಯವರನ್ನ ವರ್ಗಾವಣೆ ಮಾಡುವ ಕುರಿತು ಅಂತಂದು ಹೇಳಿ ಸರ್ಕಾರ ಈ ಸುತ್ತೋಲೆಯನ್ನ ಹೊರಡಿಸುತ್ತೆ. ಪೊಲೀಸ್ ಪ್ರಧಾನ ಕಚೇರಿ ಜ್ಞಾಪನಾ ಸಂಖ್ಯೆ HRM ಅದ 2/2 ಇದೆ ಅದ 18/2024. ಇದು ಏನಪ್ಪಾ ಅಂದ್ರೆ ಸರ್ಕಾರನೇ ಹೊರಡಿಸುತ್ತೆ. ಏನಂದ್ರೆ 5 ವರ್ಷ ಯಾರು ಸೇವೆಯನ್ನು ಸಲ್ಲಿಸಿದ್ರಿ ಅವ್ರನ್ನ ಅವ್ರ ಸೇವೆ ಮತ್ತೆ ಬೇರೆ ಠಾಣೆಗೆ ವರ್ಗಾವಣೆ ಮಾಡ್ರಿ, ಅಲ್ಲಿ ಒಳ್ಳೆ ಸೇವೆಯನ್ನು ಕೊಡ್ಲಿ ಅಂತ ಹೇಳಿ ಸರ್ಕಾರ ಒಂದು ಆದೇಶ ಪತ್ರವನ್ನ ಕೊಡ್ತೈತಿ. ಅದರ ಅನ್ವಯವಾಗಿ ಇದೇ ಪೊಲೀಸ್ ಇಲಾಖೆ, ಬಿಜಾಪುರ ಪೊಲೀಸ್ ಇಲಾಖೆ ಏನ್ ಮಾಡ್ತೈತೆ ಅಂದ್ರೆ, ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ, ವರ್ಗಾವಣೆಯನ್ನ ಮಾಡ್ತೈತಿ. 5-5 ವರ್ಷ ಯಾರು ಮಾಡ್ತಾರೆ ಅಂತ ಹೇಳಿ 5 ವರ್ಷಗಳ ಕಾಲ ಇಲ್ಲೇ ಒಂದೇ ಠಾಣೆ ಮಾಡಿದಂತ ಯಾರ್ಯಾರಿದ್ದಾರೆ ಅವ್ರನ್ನ ಬೇರೆ ಠಾಣೆಗೆ ಕಳಿಸ್ಬೇಕು ಅಂತ ಹೇಳ್ಕಂಡೆ ವರ್ಗಾವಣೆಯನ್ನ ಮಾಡ್ತೈತಿ. ಅದರ ಪ್ರಕಾರ 44 ಜನರನ್ನ ವರ್ಗಾವಣೆಯನ್ನ ಮಾಡ್ತಾರೆ. ಆದ್ರೆ ಒಂದು ವಿಷಯ ಹೇಳ್ತೀನಿ ನಾನು, ಸಾಕಷ್ಟು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಬಹಳಷ್ಟು ಕರಪ್ಷನ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಒಬ್ಬ ಅಂದ್ರೆ ಸಾಕಷ್ಟು ಇದ್ದಾನೆ, ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ಈತ ಪ್ರಮುಖವಾಗಿ ನಮ್ಮ ಕಣ್ಣಿಗಿರುವುದಂತ ಹೌದಾ? ಹಾ, ಈತ ಒಬ್ಬ ದೊಡ್ಡ ತಿಮಿಂಗಿಲೇನು ಅಶೋಕ್ ಮಿಂಚನಾಳ ಮತ್ತು ಈತ ಒಬ್ಬ ಇದ್ದಾನೆ. ಅವನ ಜೊತೆಯಲ್ಲಿ ಈತ ಒಬ್ಬ ಆದ್ರೆ DL Chigudoli ಅಂತೇಳಿ, DL Chigudoli ಅಂತ ಹೇಳಿ ಈತ ಆರಂಭದಲ್ಲಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ, ಇದೇ ವಿಜಯಪುರ ಜಿಲ್ಲೆಯ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಏನಪ್ಪಾ ಅಂದ್ರೆ ಕರ್ತವ್ಯಕ್ಕೆ ನಿಯೋಜನೆಗೊಳ್ತಾನೆ. ಓಡಿ ಮೇಲೆ ಏನಪ್ಪಾ ಅಂದ್ರೆ ಆತ ಏನ್ ಮಾಡ್ತಾನೆ ಅಂದ್ರೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಹಾಕೊಳ್ತಾನೆ. ಓಡಿ ಅಂದ್ರೆ ಗೊತ್ತಿರ್ತದವ, ಅಲ್ಲಿ ಆ ಓಡಿ ಮ್ಯಾಗ ಅಲ್ಲಿ ಹೋಗೋದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಮಾತ್ರ ಬೇಕು ಅವ್ರಿಗೆ. ಅಲ್ಲೇ ಏನಪ್ಪಾ ಅಂದ್ರೆ ಯಾರ್ದು ಇನ್ಸ್ಪೆಕ್ಟರ್ ಆರ್ಡರ್ ಹಿಡ್ಕೊಂಡ್ ಬರೋದು, ಕಿಶೆದಾಗ ಒಂದು 10,000 20,000 ಹಾಕೊಳ್ಳೋದು, ಬಿಡೋದು, ಕಳ್ಸೋದು, ಮಾಡೋದು, ಕಳ್ಳ ವ್ಯವಹಾರ ಕಂಡ ನಡೀತಾವಲ್ಲಿ.
ಜಾಸ್ತಿ ಲಾಭ ಅಲ್ಲೇ ಅಲ್ರಿ.
ಜಾಸ್ತಿ ಲಾಭ ಇರುವಂತ ಠಾಣೆ. ಓಡಿ ಮೇಲೆ 6 ವರ್ಷ ಏನಪ್ಪಾ ಅಲ್ಲಿ ಕೆಲಸವನ್ನ ಮಾಡ್ತಾನ. ಅದಾದ್ಮೇಲೆ ನಿಮ್ಗೆ ತೋರಿಸ್ತೀನಿ, ಆತಂದೆ ತೋರಿಸ್ತೀನಿ. ಅಲ್ಲಿ 6 ವರ್ಷ ಮಾಡಿದ್ಮೇಲೆ ಸರ್ಕಾರ ಒಂದು ಆದೇಶ ಪತ್ರ ಹೊರಡಿಸುತ್ತೆ. ಆದೇಶ ಪತ್ರದಲ್ಲಿ ಯಾವ್ದಂತೆ ಕ್ರಮ ಸಂಖ್ಯೆ 30 ಇದೆ, ಆತಂದೆ ತೋರಿಸ್ ನಾನು. ಸಮೀಪ ತಂಬರಪ್ಪ, ನನ್ನ ರೌಂಡ್ ಮಾಡ್ಬೇಕಾಯ್ತು. DL Chigudoli ಅಂತ ಹೇಳಿ, DL Chigudoli CPC 1656 Sanchari PS ನಿಂದ ಆತನನ್ನ ಗುಣದಾಳ PS ಗೆ ಪರ ಹೌದಾ, ಗುಣದಾಳ OPಗೆ ವರ್ಗಾವಣೆಗೊಳಿಸಿ. ಸಂಚಾರಿ ಪೊಲೀಸ್ ಠಾಣೆಯಿಂದ ಆತ ಮಾಡಿದ್ದೇನಪ್ಪ, ಗ್ರಾಮೀಣ ಪೊಲೀಸ್ 6 ವರ್ಷ ಮಾಡ್ಯಾನ. ಆತನನ್ನ ಮತ್ತೇನ್ ಮಾಡ್ತೈತೆ ಅಂದ್ರೆ ಸರ್ಕಾರ ಆದೇಶ, ನೀನು ಆಲ್ರೆಡಿ 5 ವರ್ಷ ಮಾಡಿದ್ಯಪ್ಪ, ನೀನು ಗುಣದಾಳ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಂತಂದು ವರ್ಗಾವಣೆಗೊಳಿಸತಿ. ಆತ ಹೋಗಿ ಏನಪ್ಪ ಅಂದ್ರೆ ವಾರ 15 ದಿನ ಆಗುದಿಲ್ಲ, ಮತ್ತ ಪ್ರಭಾವಿ ರಾಜಕಾರಣಿಗಳು ಅವ್ರಿಗೆ ಇವ್ರಿಗೆ ಏನೇನ್ ಬೇಕು ಏನೋ ಬಾಯಾಗ ತುರುಕಿ ಮಾಡಿ ಅದು ಮಾಡಿ ಮತ್ತೇನಪ್ಪ ಅಂದ್ರೆ ಆತ ಹೊಳ್ಳಿಯಲ್ಲಿ ಬಂದಿದ್ದಾನೆ, ಮತ್ತೆ ಅಲ್ಲೇ ಅದೇ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ. ಯಾರು ಪ್ರಾಮಾಣಿಕವಾಗಿ ಪೊಲೀಸರಿದ್ದಾರೆ ಆ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳನ್ನ ವರ್ಗಾವಣೆಯನ್ನ ಮಾಡಿದ್ದಾರೆ ಇವ್ರು. ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳು ಎಲ್ಲಿ ಕಳಿಸ್ತಾರಲ್ಲ ಕೆಲಸ ಮಾಡಕ್ ಪಾಪವು. ಯಾಕಂದ್ರೆ ಅವ್ರಿಗೇನೋ ಸ್ವಲ್ಪ ಬಾಯಿ ಸತ್ತಿ ಇರ್ತಾವ, ಅಂಜಿಕೆ ಇರ್ತೈತಿ, ಕಳವು ಮಾಡಬಾರದು ತಿನ್ಬಾರದು. ಇನ್ನು ಇಂಥವ್ರು ಮೂರು ಬಿಟ್ಟವ್ರು ಇರ್ತಾರಲ್ಲ, ಮೂರು ಬಿಟ್ಟರು ಜನರನ್ನ ಹೊಳ್ಳಿ ಅದೇ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನೆ.
ಸರ್ಕಾರ ಸುತ್ತೋಲೆ ಏನಪ್ಪ ಅಂದ್ರೆ ನೀವು ಉಲ್ಲಂಘನೆ ಮಾಡಿ 6 ವರ್ಷ ಮತ್ತೆ ಉಡಿ ಮ್ಯಾಗ ಅಲ್ಲೇ ಅದನ್ನ ಮತ್ತೆ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಹಾಕೊಂಬಂದನಂದ್ರೆ ಎಷ್ಟು ಪ್ರಭಾವ ಇರ್ಬೋದು, ಎಷ್ಟು ಅವನಿಂದ ಇನ್ಕಮ್ ಇರ್ಬೋದು. ಅದು ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಆತ ಅಲ್ಲೇ ಕೆಲಸ ಮಾಡ್ತಾನೆ ಅನ್ನೋಕೆ ನಿಮ್ಗೆ ಸಾಕ್ಷಿಯನ್ನು ಕೊಡ್ತೀನಿ ನಾನು. ಆತನ ಅಟೆಂಡೆನ್ಸ್ ಪುಸ್ತಕ ಇದು. ಇಲ್ಲಿ ತಗೊಳ್ರಿ, ಈತ ಅಟೆಂಡೆನ್ಸ್ ಪುಸ್ತಕನ ತೋರಿಸ್ತೀನಿ ನಿಮಗೆ. ಆತನನ್ನು ನಿಯೋಜನೆಗೊಳಿಸ್ತೈತೆ. 6056 ಇದೆ. 6056 ಆತನ CPC number, ಹೌದಾ? Badge number. ಒಂದು ಸ್ಟೇಷನ್ಗೆ ಓಡಿಯಾಗಿ ಹೋಗ್ತಾನೆ, ಹೋಗಿ ಅಲ್ಲಿ 6 ವರ್ಷ ಮಾಡಿ ಮತ್ತೆ ವರ್ಗಾವಣೆ ಆದ್ರೂ ಮತ್ತೆ ಅಲ್ಲೇ ಬಂದು ಕೆಲಸ ಮಾಡ್ತಾನೆ. ಎಷ್ಟು ಅಲ್ಲಿ ಲಾಭ ಇದ್ದಿರ್ಬೇಕು ಇವನಿಗೆ? ಎಷ್ಟು ಲಾಭ ಇದ್ದಿರ್ಬೇಕು? ಮತ್ತೆ ಯಾಕೆ ಈ ವಿಚಾರವನ್ನು ಹೇಳ್ತೀನಿ ಅಂದ್ರೆ
ಲಾಭ ಇದ್ದಲ್ಲಿ ಅವ ಬಿಟ್ಟು ಹೋಗಲ್ಲ ಸರ್.
ಆತನನ್ನು ಯಾವುದಕ್ಕೆ ನೀವು ನಿಯೋಜನೆಗೊಳಿಸ್ತಾರೆ ಅಂದ್ರೆ ಕೋರ್ಟ್ ಕರ್ತವ್ಯಕ್ಕೆ ಅಂತಿದೆ. ಆತ ಹೆವಿ ಕರಪ್ಷನ್ ಇರ್ತಕ್ಕಂಥ ಪರ್ಸನ್, ಆತನನ್ನು ಕೋರ್ಟ್ಗೆ ಮಾಡಿದ್ರೆ ಕಡತಗಳಲ್ಲಿ.
ಆರ್ಸಿ ಇಂಟರ್ನ್ಯಾಷನಲ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಸಿಬಿಎಸ್ಇ ಬೋರ್ಡ್ನಿಂದ ಮಾನ್ಯತೆ ಪಡೆದಿದ್ದು, ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಶಾಲವಾದ ಆಟದ ಮೈದಾನ, ವಿಜ್ಞಾನ ಲ್ಯಾಬ್, ಗಣಿತ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳಿಗೆ ಬುದ್ಧಿಶಕ್ತಿ ಹೆಚ್ಚಿಸಲು ಅಬಕಾಸ್ ಕೂಡ ಕಲಿಸಲಾಗ್ತಾ ಇದೆ. ಮಕ್ಕಳಿಗೆ ಡ್ಯಾನ್ಸ್, ಕರಾಟೆ, ಯೋಗ ಇನ್ನು ಮುಂತಾದ ಕಲಿಕೆಯನ್ನ ಕಲಿಸಲಾಗ್ತಾ ಇದೆ. ಮಲೆನಾಡಿನ ಪರಿಸರ ಒಳಗೊಂಡಿದ್ದು, ಮಕ್ಕಳಿಗೆ ಅತ್ಯುತ್ತಮ ಗಾಳಿ ವಾತಾವರಣದಿಂದ ಕೂಡಿರತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಹಾಗಿದ್ರೆ ಒಮ್ಮೆ ಭೇಟಿ ನೀಡಿ RC international school, Tammenahalli, Achyut Nagar post, Bengaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9964693066 ಹಾಗೂ 08022222288.